ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ.
ನಮಸ್ಕಾರ ಸ್ನೇಹಿತರೆ, ಭಾರತೀಯ ರಕ್ಷಣಾ ಕ್ಷೇತ್ರಕ್ಕೆ ಇಂದು ಒಂದು ಮಹತ್ವದ ಸುದ್ದಿ ಹೊರಬಿದ್ದಿದೆ. ರಕ್ಷಣಾ ಸಚಿವ Rajnath Singh ರವರು ಘೋಷಿಸಿರುವ ಪ್ರಕಾರ ಭಾರತವು ಶೀಘ್ರದಲ್ಲೇ ತನ್ನ ಐದನೇ ತಲೆಮಾರಿನ ಯುದ್ಧ ವಿಮಾನಗಳನ್ನು ದೇಶದಲ್ಲೇ ತಯಾರಿಸಲು ಪ್ರಾರಂಭಿಸುತ್ತಿದೆ. ಇದಕ್ಕಾಗಿ ಫ್ರೆಂಚ್ ಏರೋಸ್ಪೇಸ್ ದಿಗ್ಗಜ ಸಂಸ್ಥೆ Safran ಜೊತೆಗೂಡಿ ಕೆಲಸ ಮಾಡಲಾಗುತ್ತಿದೆ. ನ್ಯೂ ದೆಹಲಿಯಲ್ಲಿ ನಡೆದ ಎಕನಾಮಿಕ್ ಟೈಮ್ಸ್ ವರ್ಲ್ಡ್ ಲೀಡರ್ಸ್ ಫೋರಂನಲ್ಲಿ ಮಾತನಾಡಿದ Rajnath Singh ರವರು, ನಾವು ಈಗಾಗಲೇ ನಮ್ಮದೇ ಐದನೇ ತಲೆಮಾರಿನ ಯುದ್ಧ ವಿಮಾನಗಳ ಅಭಿವೃದ್ಧಿಯತ್ತ ಹೆಜ್ಜೆ ಇಟ್ಟಿದ್ದೇವೆ. ಈಗ ಅದರ ಇಂಜಿನ್ಗಳ ನಿರ್ಮಾಣದ ಕೆಲಸಗಳನ್ನು ಭಾರತದಲ್ಲೇ Safran ಸಹಯೋಗದಲ್ಲಿ ಆರಂಭಿಸುತ್ತಿದ್ದೇವೆ ಎಂದು ತಿಳಿಸಿದರು. ಅವರು ಮತ್ತಷ್ಟು ವಿವರಿಸುತ್ತಾ, ವಿದೇಶಿ ಕಂಪನಿಗಳು ಹಾಗೂ ಹೂಡಿಕೆದಾರರನ್ನು ಭಾರತದ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ಬರಮಾಡಿಕೊಂಡರು. ನೀವು ಮೇಕ್ ಇನ್ ಇಂಡಿಯಾ ಮಾಡಿದರೆ ಅದು ಮೇಕ್ ಫಾರ್ the world ಆಗುತ್ತದೆ. ಭಾರತದಲ್ಲಿ ಹೂಡಿಕೆ ಮಾಡಿ, ನಮ್ಮ ವೈಬ್ರೆಂಟ್ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಇಕೋಸಿಸ್ಟಮ್ನ ಭಾಗವಾಗಿರಿ. ಎಲ್ಲ ಕ್ಲಿಯರೆನ್ಸ್ಗಳು ಹಾಗೂ ಬೆಂಬಲವನ್ನು ಸರ್ಕಾರವು ಒದಗಿಸುತ್ತದೆ ಎಂದು ತಿಳಿಸಿದರು. ಇದರ ಹಿಂದೆ ಮೇ ತಿಂಗಳಲ್ಲಿ ಸರ್ಕಾರವು A M C A programme execution model ಪ್ರೋಟೋಟೈಪ್ಗೆ ಅನುಮೋದನೆ ನೀಡಿತ್ತು. ಈ Advanced Medium Combat Aircraft A M C A ಯೋಜನೆ ಮಧ್ಯಮ ತೂಕದ, ಶತ್ರು ಪ್ರದೇಶಗಳ ಪ್ರವೇಶ ಸಾಮರ್ಥ್ಯ ಹೊಂದಿದ stealth heavy multi role fighter jet ಅಭಿವೃದ್ಧಿ ಮಾಡುವ ಗುರಿ ಹೊಂದಿದೆ. Aeronautical development agency A D A ಈ ಮಹತ್ವಾಕಾಂಕ್ಷಿ ಯೋಜನೆಗೆ ನಾಯಕತ್ವ ವಹಿಸಿದ್ದು, ಖಾಸಗಿ ಕೈಗಾರಿಕಾ ಪಾಲುದಾರರೊಂದಿಗೆ ಸಹಕರಿಸುತ್ತಿದೆ. ಎ ಎಂ ಸಿ ಎನ ವಿಶೇಷತೆಗಳು: ಇದು ಎರಡು ಇಂಜಿನ್ ಉಳ್ಳ ಇಪ್ಪತ್ತೈದು ಟನ್ ತೂಕದ ಯುದ್ಧ ವಿಮಾನವಾಗಿದೆ. ಆರು ಪಾಯಿಂಟ್ ಐದು ಟನ್ ಇಂಟರ್ನಲ್ ಫ್ಯೂಯಲ್ ಕೆಪಾಸಿಟಿ ಹೊಂದಿದೆ. ಸ್ಟೆಲ್ತ್ ಫೀಚರ್ಸ್ಗಳು, sensor fusion, internal weapons bays, super cruise capability, next generation avionics. ಈ ಯೋಜನೆಯ ಪ್ರಾರಂಭಿಕ ವೆಚ್ಚವನ್ನು ಸುಮಾರು ಹದಿನೈದು ಸಾವಿರ ಕೋಟಿ ಎಂದು ಅಂದಾಜಿಸಲಾಗಿದೆ. ಇನ್ನು ಪಹಲ್ಗಾಮ್ ದಾಳಿಗೆ ಪ್ರತಿಯಾಗಿ ನಡೆದ ಆಪರೇಷನ್ ಸಿಂಧೂರ್ ನಂತರ ಭಾರತ ತನ್ನ ವಾಯುಪಡೆಯ ಆಧುನೀಕರಣ ಹಾಗೂ ಸ್ವದೇಶಿ ಆಯುಧಗಳ ನಿರ್ಮಾಣಕ್ಕೆ ಹೆಚ್ಚಿನ ವೇಗ ನೀಡಿದೆ. ಹೀಗಾಗಿ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಭಾರತ ನಿರ್ಮಿಸುತ್ತಿರುವ ಐದನೇ ತಲೆಮಾರಿನ ಯುದ್ಧ ವಿಮಾನಗಳು ಮತ್ತು ಅದರ ಇಂಜಿನ್ಗಳ ತಂತ್ರಜ್ಞಾನಗಳು ನಮ್ಮ ರಕ್ಷಣಾ ಸಾಮರ್ಥ್ಯವನ್ನು ಇನ್ನಷ್ಟು ಬಲಪಡಿಸಲಿವೆ ಎಂಬುದು ಸ್ಪಷ್ಟವಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.